ನನ್ನ ಹೆಸರು ಸತೀಶ. ನನಗೀಗ ಇಪ್ಪತ್ತೈದು ವರ್ಷ. ನಮ್ಮ ಹಳ್ಳಿಯಲ್ಲಿ ಶಾಲೆಯನ್ನು ಮುಗಿಸಿದ್ದೆ. ಕಾಲೇಜುಗಳು ಹತ್ತಿರದಲ್ಲಿ ಇಲ್ಲದಿದ್ದರಿಂದ ತುಮಕೂರಿನಲ್ಲಿ ನಮ್ಮ ಅತ್ತೆಯ ಮನೆ ಸೇರಿಕೊಂಡೆ. ಅಲ್ಲಿ ಡಿಗ್ರಿಯನ್ನು ಓದಿ ಮುಗಿಸಿದೆ. ಈಗ ಕೆಲಸ ಹುಡುಕುತ್ತಿದ್ದೆ. ಅತ್ತೆ ಗಂಡ ಇಲ್ಲದಿದ್ದರೂ ಅವರು ಕೂಡ ಒಬ್ಬರೇ ಇರುತ್ತಿದ್ದರು. ನಾನು ಇದ್ದಿದ್ದರಿಂದ ಅತ್ತೆಗೆ ಸ್ವಲ್ಪ ಸಹಾಯ ಆಗುತ್ತಿತ್ತು. ಅತ್ತೆಗೆ ಬೇರೆ ಗಂಡು ಮಕ್ಕಳು ಇರಲಿಲ್ಲ, ಒಬ್ಬಳು ಮಗಳು ಮಾತ್ರ. ಅವಳ ಹೆಸರು ಪ್ರತಿಮಾ. ಅವಳು ನನಗಿಂತ ಮೂರು ವರ್ಷ ಚಿಕ್ಕವಳು. ನನ್ನ ಅತ್ತೆ ಹೊರಗಡೆ ಹೋಗುವಾಗಲೆಲ್ಲ ಅವರ ಜೊತೆಗೆ ಹೋಗುತ್ತಿದ್ದೆ. ಹಾಗಾಗಿ ಅವರಿಗೆ ಸ್ವಲ್ಪ ಧೈರ್ಯ ಇರುತ್ತಿತ್ತು ಹಾಗೂ ಸಹಾಯನೂ ಆಗುತ್ತಿತ್ತು. ಕೆಲವು ವರ್ಷಗಳ ನಂತರ ಪ್ರತಿಮಾಗೆ ಮದುವೆ ಗೊತ್ತು ಮಾಡಿದರು. ಚಿತ್ರದುರ್ಗದ ಒಂದು ಹುಡುಗನ ಜೊತೆ ಮದುವೆ ಕೂಡ ಆಯಿತು. ಪ್ರತಿಮಾ ತನ್ನ ಗಂಡ ಮನೆಗೆ ಹೋದಳು. ಪ್ರತಿಮಾ ಇರುವಾಗ ಅತ್ತೆಗೆ ಅಡುಗೆಗೆ ಹಾಗೂ ಮನೆ ಕೆಲಸಕ್ಕೆ ಸಹಾಯ ಮಾಡುತ್ತಿದ್ದಳು. ಈಗ ಅತ್ತೆ ಒಬ್ಬರೇ ಆದರು. ಆಗಾಗ ಅತ್ತೆ ತಮ್ಮ ಮಗಳನ್ನು ನೆನಪಿಸಿಕೊಂಡು ನನ್ನ ಜೊತೆ ಮಾತಿಗೆ ಇಳಿಯುತ್ತಿದ್ದರು. ನೀವು ನಮ್ಮ ಜೊತೆ ಇದ್ದಿದ್ದರೆ ನನಗೆ ತುಂಬ ಸಹಾಯ ಆಗುತ್ತಿದೆ. ನೀನು ನಿನ್ನ ಅಪ್ಪ ಅಮ್ಮನನ್ನ ದೂರ ಇದ್ದು ನನ್ನ ಕಾಳಜಿ ವಹಿಸಿಕೊಂಡಿಯಲ್ಲ ಅಂತ ಹೇಳುತ್ತಿದ್ದರು. ನಾನು ಅದೇನು ದೊಡ್ಡದಲ್ಲ ಬಿಡಿ ಅತ್ತೆ, ನಮ್ಮ ಮನೆಯಲ್ಲಿ ಅಪ್ಪ ಅಮ್ಮನ ನೋಡಿಕೊಳ್ಳೋಕೆ ಅಣ್ಣ ಇದ್ದಾನೆ. ಅದಲ್ಲದೆ ನಾನು ಆಗಾಗ ಹೋಗಿ ಬರುತ್ತಿದ್ದೀನಲ್ಲ. ನನ್ನ ಕಾಲೇಜು ಓದಿ ಮುಗಿಸೋಕೆ ನೀವೇ ಸಹಾಯ ಮಾಡಿದ್ದೀರಲ್ಲ ಅಂತ ಹೇಳಿ ಅವರನ್ನು ಸಮಾಧಾನ ಮಾಡುತ್ತಿದ್ದೆ. ಅತ್ತೆಗೆ ಸ್ವಲ್ಪ ಕಾಲು ನೋವು ಇದ್ದಿದ್ದರಿಂದ ಮನೆ ಕೆಲಸ ಎಲ್ಲೇ ಮಾಡೋದಕ್ಕೆ ಕಷ್ಟ ಆಗುತ್ತಿತ್ತು. ಅದಕ್ಕಾಗಿಯೇ ಏಕೋ ಒಬ್ಬರಿಗೆ ಕೆಲಸಕ್ಕೆ ಇಟ್ಟುಕೊಳ್ಳಬಾರದು ಅಂತ ನಾನು ಸಲಹೆ ಕೊಟ್ಟೆ. ನಮ್ಮ ಮನೆಯಲ್ಲಿ ಉಳಿದುಕೊಂಡು ಕೆಲಸಕ್ಕೆ ಸಹಾಯ ಮಾಡೋದಾದರೆ ಚೆನ್ನಾಗಿರುತ್ತೆ ಅಂತ ಅಂದುಕೊಂಡ್ವಿ. ಆದರೆ ಯಾರೂ ಅಷ್ಟು ಸುಲಭವಾಗಿ ಸಿಗಲಿಲ್ಲ. ಆಮೇಲೆ ಅತ್ತೆಯ ಪರಿಚಯ ಇರೋ ಮನೆಯ ಹತ್ತಿರದಲ್ಲಿರೋ ಒಬ್ಬನಿಂದ ಒಬ್ಬ ಹುಡುಗಿ ಕೆಲಸಕ್ಕೆ ಬಂದಳು. ಅವಳು ಬೆಳಗ್ಗೆ ಬಂದು ಕೆಲಸ ಮುಗಿಸಿ ಸಾಯಂಕಾಲ ಮನೆಗೆ ಹೋಗುತ್ತಿದ್ದಳು. ಅವಳ ಹೆಸರು ವನಿತಾ. ನೋಡೋಕೆ ತುಂಬ ಸುಂದರವಾಗಿದ್ದಳು. ಅವಳು ಹತ್ತನೇ ಕ್ಲಾಸ್ವರೆಗೂ ಓದಿ ಆಮೇಲೆ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಇದ್ದಿದ್ದರಿಂದ ಓದೋದನ್ನು ನಿಲ್ಲಿಸಿದಳು. ವನಿತಾ ಮನೆಗೆ ಬರೋದಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಅತ್ತೆಗೆ ತುಂಬ ಅನುಕೂಲವಾಗಿತ್ತು. ವನಿತಾ ಚೆನ್ನಾಗಿ ಕೆಲಸ ಮಾಡುತ್ತಿದ್ದಳು. ಮನೆ ಕೆಲಸ ಬೇಗ ಮುಗಿಸಿ ಅಡುಗೆ ಕೂಡ ಮಾಡುತ್ತಿರುತ್ತಿದ್ದಳು. ಹಾಗಾಗಿ ಅತ್ತೆ ಮಧ್ಯಾಹ್ನದ ಊಟ ಮುಗಿಸಿ ತಮ್ಮ ಗೆಳತಿಯರ ಮನೆಗೆಲ್ಲ ಹೋಗಿ ಬರುತ್ತಿದ್ದರು. ವನಿತಾ ಮನೆಯ ಜವಾಬ್ದಾರಿ ತೆಗೆದುಕೊಳ್ಳುತ್ತಿದ್ದರು. ನಾನು ನನ್ನ ಗೆಳೆಯರ ಜೊತೆ ಆವಾಗವಾಗ ಸುತ್ತಾಡೋಕೆ ಹೋಗಿ ಬರುತ್ತಿದ್ದೆ. ಗೆಳೆಯರ ಜೊತೆ ಸೇರಿ ಪ್ರಾಯದಲ್ಲಿ ಸಹಜವಾಗಿ ಎಲ್ಲರೂ ಕೆಡುವಂತೆ ನಾನು ಕೂಡ ಸ್ವಲ್ಪ ಕೆಟ್ಟು ಹೋಗಿದ್ದೆ. ಒಮ್ಮೊಮ್ಮೆ ಬೇಜಾರಾದಾಗ ರೂಮಲ್ಲೇ ಕೂತು ಆ ವಿಡಿಯೋಗಳನ್ನು ನೋಡಿಕೊಂಡು ಮಜಾ ತೆಗೆದುಕೊಳ್ಳುತ್ತಿದ್ದೆ. ಅದು ತುಂಬ ಮಜಾ ಕೊಡುತ್ತಿತ್ತು. ಒಂದು ದಿನ ಹೀಗೆ ವಿಡಿಯೋ ನೋಡೋದ್ರಲ್ಲಿ ಮುಳುಗಿ ಹೋಗಿದ್ದೆ. ರೂಮ್ ಡೋರ್ ಲಾಕ್ ಮಾಡಿರಲಿಲ್ಲ. ವನಿತಾ ರೂಮ್ ಒಳಗಡೆ ಬಂದು ನನ್ನ ಹಿಂದೆ ನಿಂತುಕೊಂಡು ಬಿಟ್ಟಳು. ನನಗೆ ಅವಳು ಬಂದಿದ್ದು ಗೊತ್ತಾಗಲೇ ಇಲ್ಲ. ಸ್ವಲ್ಪ ಹೊತ್ತಾದ ಮೇಲೆ ಅವಳು ಒಮ್ಮೆಲೆ ನನ್ನ ಹಿಂದಿನಿಂದ ಮುಟ್ಟಿದಳು. ನಾನು ಶಾಕ್ ಆಗಿ ಹಿಂದೆ ತಿರುಗಿ ನೋಡಿದೆ. ತುಂಬ ದಿನದಿಂದ ನೋಡ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದೀಯಾ ಅಂತ ಕೇಳಿದಳು. ನಾನು ಏನು ಹೇಳಬೇಕು ಅಂತ ತೋಚಲಿಲ್ಲ. ಅದು ಅದು ಅಂತಿದ್ದೆ. ಆಗ ಅವಳು, ನೋಡು, ಈ ವಯಸ್ಸಿನಲ್ಲಿ ಹುಡುಗರು ಇದನ್ನು ನೋಡುವುದು ಸಹಜ ಬಿಡು ಅಂತ ಅಂದಳು. ಸುಮ್ಮನೆ ಅದನ್ನು ನೋಡ್ತಿದ್ರೆ ಏನು ಸಿಗುತ್ತೆ ಅಂತ ನನ್ನನ್ನು ಅವಳು ತನ್ನ ಕಡೆಗೆ ಎಳೆದುಕೊಂಡಳು. ಹಾಗೆ ಒಮ್ಮೆ ಹಿಡಿದುಕೊಂಡಳು. ಮೊದಲ ಬಾರಿಗೆ ಹುಡುಗಿಯೊಬ್ಬಳು ಈ ರೀತಿ ಮಾಡಿದ್ದಕ್ಕೆ ನನಗೆ ತುಂಬ ಟೆನ್ಷನ್ ಉಂಟಾಯಿತು. ಭಯದಿಂದ ಅವಳನ್ನು ತಳ್ಳಿ ಓಡಿ ಹೋದೆ. ಅದಾದ ನಂತರ ಅವಳ ಜೊತೆ ನೇರವಾಗಿ ಮಾತನಾಡುವುದಕ್ಕೂ ನನಗೆ ಕಷ್ಟವಾಗುತ್ತಿತ್ತು.
ಅವಳು ನನ್ನನ್ನು ಆಗಾಗ ಗೇಲಿ ಮಾಡುತ್ತಿದ್ದಳು. ಒಮ್ಮೆ ಆದರೂ ಅವಳಿಗೆ ನನ್ನ ಶಕ್ತಿ ಏನು ಅಂತ ತೋರಿಸಬೇಕು ಅಂದುಕೊಂಡೆ. ಆದರೆ ಹೇಗೆ ಅಂತ ಗೊತ್ತಾಗಲಿಲ್ಲ. ನನ್ನ ಗೆಳೆಯನೊಬ್ಬನಿಗೆ ಇದರ ಬಗ್ಗೆ ಹೇಳಿದೆ. ಅವನು ನನಗೆ ಸಮಾಧಾನ ಮಾಡಿ, ಏನು ಯೋಚನೆ ಮಾಡಬೇಡ, ಮೊದಲು ಹಾಗೇ ಇರುತ್ತೆ, ನನಗೂ ಹೀಗೆ ಆಗುತ್ತಿತ್ತು, ಆದರೆ ಈಗ ತುಂಬ ಚೇಂಜ್ ಆಗಿದೆ, ನನಗೆ ಈಗಾಗಲೇ ಇಬ್ಬರು ಗರ್ಲ್ ಫ್ರೆಂಡ್ ಇದ್ದಾರೆ ಅಂತ ಹೇಳಿದ. ನನಗೆ ಸ್ವಲ್ಪ ಧೈರ್ಯ ಬಂತು. ನನಗೆ ಏನೋ ಪ್ರಾಬ್ಲಮ್ ಇದೆ ಅಂತ ಅಂದುಕೊಂಡಿದ್ದವನಿಗೆ ಈಗ ಯೋಚನೆ ದೂರ ಆಯಿತು. ಇದಾದ ಸ್ವಲ್ಪ ದಿನಗಳಲ್ಲಿ ಇನ್ನೊಂದು ಘಟನೆ ನಡೆಯಿತು. ಇದ್ದಕ್ಕಿದ್ದಂತೆ ನಮ್ಮ ಅತ್ತೆಯ ಮಗಳು ಪ್ರತಿಮಾ ತನ್ನ ತವರು ಮನೆಗೆ ಬಂದಳು. ಬರುವಾಗ ಅವಳು ಸ್ವಲ್ಪ ಕೋಪದಲ್ಲಿದ್ದಳು. ಅತ್ತೆ ತಮ್ಮ ಮಗಳನ್ನು ವಿಚಾರಿಸಿಕೊಂಡು ಕೋಪದ ಕಾರಣ ಏನು ಅಂತ ಕೇಳಿದರು. ಆಗ ಪ್ರತಿಮಾ ತನ್ನ ಗಂಡ ತನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿಲ್ಲ, ನನ್ನ ಮೇಲೆ ಆಸಕ್ತಿನೇ ತೋರುವುದಿಲ್ಲ, ರಾತ್ರಿ ಸುಮ್ಮನೆ ಮಲಗಿಕೊಳ್ಳುತ್ತಾನೆ ಅಂತೆಲ್ಲ ಹೇಳುವುದಕ್ಕೆ ಶುರು ಮಾಡಿದಳು. ನಾನು ಅಲ್ಲೇ ಇದ್ದು ಕೇಳಿಸಿಕೊಳ್ಳುತ್ತಿದ್ದೆ. ಅತ್ತೆ ಅವಳನ್ನು ತಡೆದು ಮೊದಲು ಫ್ರೆಶ್ ಆಗು, ಆಮೇಲೆ ಎಲ್ಲ ಮಾತನಾಡೋಣ ಅಂತ ಸಮಾಧಾನ ಮಾಡಿದರು. ಅವಳು ಲಗೇಜ್ ತೆಗೆದುಕೊಂಡು ಒಳಗಡೆ ಇಡೋಕೆ ಹೆಲ್ಪ್ ಮಾಡು ಅಂತ ನನಗೆ ಹೇಳಿದರು. ನಾನು ಅವಳ ಲಗೇಜ್ ತಗೊಂಡು ನನ್ನ ರೂಮಿಗೆ ತೆಗೆದುಕೊಂಡು ಹೋದೆ. ಅತ್ತೆ ನನ್ನನ್ನು ತಡೆದು ಲಗೇಜ್ ಅವಳ ರೂಮಲ್ಲಿ ಇಡೋಕೆ ಹೇಳಿದರು. ಯಾಕತ್ತೆ, ಮದುವೆಗೂ ಮುಂಚೆ ನಾನು ಮತ್ತೆ ಪ್ರತಿಮಾ ಒಂದೇ ರೂಮಲ್ಲಿ ಇರ್ತಿದ್ವಿ ಅಲ್ವಾ ಅಂತ ಕೇಳಿದೆ. ಹೌದು, ಆದರೆ ಈಗ ನೀವು ಚಿಕ್ಕವರಾಗಿಲ್ಲ, ಈಗ ಇಬ್ಬರು ದೊಡ್ಡವರಾಗಿದ್ದೀರಾ, ಅದಕ್ಕೆ ಪ್ರತಿಮಾ ನನ್ನ ರೂಮಲ್ಲಿ ಇರಲಿ ಅಂದರು. ನಾನು ಓಕೆ ಅಂತ ಹಾಗೆ ಮಾಡಿದೆ. ಪ್ರತಿಮಾ ಪ್ರತಿದಿನ ತನ್ನ ಬಟ್ಟೆಯನ್ನು ವಾಶ್ ಮಾಡಿಕೊಳ್ಳೋಕೆ ಕೂತುಕೊಳ್ತಿದ್ಲು. ನಾನು ಅವಳ ಹತ್ತಿರ ನಿಂತು ಮಾತನಾಡುತ್ತಿದ್ದೆ. ಇದ್ದಕ್ಕಿದ್ದಂತೆ ನನ್ನ ಕಣ್ಣು ಅವಳನ್ನು ನೋಡಿದವು. ಅವಳು ಕುಳಿತಿದ್ದರಿಂದ ಇನ್ನಷ್ಟು ಸುಂದರವಾಗಿ ಕಾಣುತ್ತಿದ್ದಳು. ಅದನ್ನು ನೋಡುತ್ತಾ ಹೆಚ್ಚು ಹೊತ್ತು ಅಲ್ಲಿ ನಿಲ್ಲೋದಕ್ಕೆ ಆಗಲೇ ಇಲ್ಲ. ನಾನು ಅರ್ಜೆಂಟಾಗಿ ಏನೋ ಕೆಲಸ ಇದೆ ಅಂತ ಅಲ್ಲಿಂದ ಹೊರಟು ನಿಲ್ಲಲು ಅಂತ ತಿರುಗಿದೆ. ಆಗ ಕರೀತಾನೇ ಇದ್ಲು. ಕೇಳದೆ ಬಾತ್ರೂಮ್ಗೆ ಹೋಗಿ ಬಂದೆ. ಇನ್ನೊಂದು ದಿನ ಪ್ರತಿಮಾ ವಿಶೇಷವಾಗಿ ಸ್ವೀಟ್ ಮಾಡಿದಳು. ನನಗೆ ಊಟ ಬಡಿಸುವಾಗ ಸ್ವೀಟ್ ಬಡಿಸುತ್ತಾ ಇದ್ದಳು. ಮತ್ತೆ ಬಗ್ಗಿ ಬಡಿಸುವಾಗ ಅವಳು ನನ್ನನ್ನು ಕೆಣಕುವುದಕ್ಕೆ ಆರಂಭಿಸಿದಳು. ಅಯ್ಯೋ, ಅರ್ಜೆಂಟ್ ಕೆಲಸ ಇದೆ ಅಂತ ಊಟ ಬಿಟ್ಟು ಬಾತ್ರೂಮ್ಗೆ ಓಡಿ ಹೋದೆ. ವಾಪಸ್ ಬಂದಾಗ ಪ್ರತಿಮಾ ಯಾಕೋ ಊಟ ಬಿಟ್ಟು ಓಡಿ ಹೋದೆ ಅಂತ ಕೇಳಿದಳು. ನಾನು ಏನಿಲ್ಲ, ಸ್ವಲ್ಪ ಹೊಟ್ಟೆ ಕೆಟ್ಟಿದಂಗೆ ಅನಿಸ್ತು ಅಂತ ಹೇಳಿ ತಪ್ಪಿಸಿಕೊಂಡೆ. ಆದರೆ ನನ್ನ ಉತ್ತರ ಅವಳಿಗೆ ಸಮಾಧಾನ ಕೊಟ್ಟಂತೆ ಕಾಣಿಸಲಿಲ್ಲ. ಇದೇ ರೀತಿ ಇನ್ನೂ ಒಂದೆರಡು ಸಲ ಆಯಿತು. ಪ್ರತಿಮಾ ನನ್ನ ಮೇಲೆ ಸಂದೇಹ ಬಂದಿತು. ಒಂದು ದಿನ ನಾನು ಮಧ್ಯಾಹ್ನ ರೂಮಲ್ಲಿ ಇರುವಾಗ ಪ್ರತಿಮಾ ನನ್ನ ಹತ್ತಿರ ಬಂದು ಡೋರ್ ಲಾಕ್ ಮಾಡಿದಳು. ಇವತ್ತು ನನಗೆ ಒಂದು ವಿಷಯ ಗೊತ್ತಾಗಲೇಬೇಕು ಅಂದಳು. ಅಮ್ಮ ಇದ್ದಾಳೆ ಅಂತ ನಾನು ಮುಂಚೆ ಕೇಳಿರಲಿಲ್ಲ, ಅದ್ಯಾಕೋ ನೀನು ಆಗಾಗ ಬಾತ್ರೂಮ್ಗೆ ಹೋಗ್ತೀಯಾ, ಹೋಗಿದ ಮೇಲೆ ತುಂಬ ಹೊತ್ತು ಬಿಟ್ಟು ಬರ್ತೀಯಾ ಅಂದಳು. ನಾನು ಏನಿಲ್ಲ ಸುಮ್ಮನೆ ಅಂತ ಬೇರೆ ವಿಷಯ ಮಾತನಾಡೋದಕ್ಕೆ ಟ್ರೈ ಮಾಡಿದೆ. ಆದರೆ ಅವಳು ಬಿಡಲೇ ಇಲ್ಲ. ನೀನು ಹೇಳಲೇಬೇಕು ಅಂತ ಹಠ ಮಾಡಿದರು. ನಾನು ಹೇಳಲೇಬೇಕಾಯಿತು. ನೀನು ಈ ಥರ ಡ್ರೆಸ್ ಹಾಕಿ ನನಗೆ ನೋಡಿದರೆ ಸುಮ್ಮನೆ ಇರೋಕೆ ಆಗಲ್ಲ ಅಂದೆ. ಈ ಥರ ಅಂದರೆ ಏನು, ನಿನಗೆ ಯಾಕೆ ತೊಂದರೆ ಆಗುತ್ತಿದೆ? ಮುಂಚೆ ಕೂಡ ನಾನು ಇದೇ ಥರ ಬಟ್ಟೆಗಳನ್ನು ಹಾಕಿಕೊಳ್ತಿದ್ದೆ ಅಲ್ವಾ ಅಂದಳು. ನಾನು ಹೌದು, ಆದರೆ ಈಗ ನೀನು ಮೊದಲಿನಂತಿಲ್ಲ, ಮೊದಲಿಗಿಂತ ತುಂಬ ಸುಂದರವಾಗಿದ್ದೀಯಾ, ನಿನ್ನನ್ನು ನೋಡಿದರೆ ಏನೇನೋ ಅನಿಸುತ್ತೆ ಅಂದೆ. ಹಾಗಾದರೆ ನೀನು ಯಾರಿಗೂ ಗರ್ಲ್ ಫ್ರೆಂಡ್ ಇಲ್ವಾ ಅಂತ ಕೇಳಿದಳು. ಮೊದಲಿಂದ ಅವಳು ಬೇರೆ ಬೇರೆ ವಿಷಯಗಳಲ್ಲಿ ಕ್ಲೋಸ್ ಆಗಿದ್ದರಿಂದ ನನಗೆ ಹೇಳೋಕೆ ಅಷ್ಟೇನು ಕಷ್ಟ ಆಗಲಿಲ್ಲ. ನನಗೆ ತುಂಬ ಹುಡುಗಿಯರೊಂದಿಗೆ ತುಂಬ ಹತ್ತಿರದಿಂದ ಮಾತನಾಡೋಕೆ ಭಯ ಆಗ್ತಿಲ್ಲ, ತುಂಬ ನಾಚಿಕೆ ಆಗುತ್ತೆ ಅಂದೆ. ಅದಕ್ಕೆ ನಾನು ದಾರಿ ತೋರಿಸ್ತೀನಿ ಅಂತ ಹೊರಗಡೆ ಹೋದಳು. ಮನೆ ಮೇನ್ ಡೋರ್ ಕ್ಲೋಸ್ ಮಾಡಿ ಮತ್ತೆ ನಾನು ಇದ್ದಲ್ಲಿಗೆ ಬಂದಳು. ಹಾಗೆ ನನ್ನನ್ನು ಎಳೆದುಕೊಂಡು ತನ್ನ ಪಕ್ಕದಲ್ಲಿ ಮಲಗಿಸಿಕೊಂಡು ನನಗೆ ಅರಿವಿಲ್ಲದಂತೆ ಅವಳು ನನ್ನನ್ನು ತುಂಬ ದೂರ ಎಳೆದುಕೊಂಡು ಹೋಗಿಬಿಟ್ಟಿದ್ದಳು. ಏನಾಗುತ್ತಿದೆ ಅಂತ ನಾನು ಯೋಚಿಸುತ್ತಿದ್ದಾಗಲೇ ನಾನು ಎಲ್ಲವನ್ನೂ ಮುಗಿಸಿಬಿಟ್ಟಿದ್ದೆ. ಅದೇ ಮೊದಲು. ಅದಾದ ನಂತರ ಅನೇಕ ಸಲ ನಾವಿಬ್ಬರು ನಮ್ಮ ನಮ್ಮ ಆಸೆಗಳನ್ನು ತೀರಿಸಿಕೊಂಡಿದ್ದೇವೆ. ಒಂದು ದಿನ ನಾನು ವನಿತಾಳ ಜೊತೆ ನಡೆದ ಘಟನೆಯನ್ನು ಹೇಳಿದೆ. ಅವಳು ಕೇಳಿ ನಕ್ಕು ಬಿಟ್ಟಳು. ಅದನ್ನೆಲ್ಲ ಈಗ ನೀನು ಸೂಪರ್ ಸ್ಟ್ರಾಂಗ್ ಆಗಿದ್ದೀಯಾ ಅಂತ ನನಗೆ ಧೈರ್ಯ ಹೇಳಿದಳು. ಇದಾದ ಕೆಲವು ದಿನಗಳಲ್ಲಿ ಪ್ರತಿಮಾ ಮತ್ತೆ ಗಂಡನ ಮನೆಗೆ ಹೋದಳು. ನಾನು ಒಬ್ಬನೇ ಮನೆಯಲ್ಲಿದ್ದೆ. ವನಿತಾ ಎಂದಿನಂತೆ ಕೆಲಸಕ್ಕೆ ನಮ್ಮ ಮನೆಗೆ ಬಂದಳು. ನಾನು ಶರ್ಟ್ ಹಾಕಿಕೊಳ್ಳದೆ ಮನೆಯಲ್ಲೇ ಇದ್ದೆ. ಅವಳು ನನ್ನ ಕಡೆ ನೋಡ್ತಾ ಒಮ್ಮೆ ನಕ್ಕಳು. ಯಾಕೆ ನಗ್ತಿದ್ದೀಯಾ ಅಂತ ಕೇಳಿದೆ. ಏನಿಲ್ಲ ಅಂತ ಮತ್ತೆ ನಕ್ಕಳು. ಈಗ ಹೇಳ್ತೀಯೋ ಇಲ್ವಾ ಅಂತ ಕೇಳಿದೆ. ಇಷ್ಟು ಚೆನ್ನಾಗಿರೋ ಬಾಡಿ ಇದ್ರೆ ಏನು, ಎಲ್ಲದಕ್ಕೂ ಧೈರ್ಯ ಇರಬೇಕು ಅಂತ ಅಂದಳು. ಮತ್ತೊಮ್ಮೆ ನನ್ನ ಕೆಳಗಿದಂತಾಯಿತು. ಹೌದಾ ಅಂತ ಒಮ್ಮೆಲೆ ಅವಳನ್ನು ಹಿಡಿದುಕೊಂಡು ಅವಳನ್ನು ತಪ್ಪಿಕೊಳ್ಳೋಕೆ ಪ್ರಯತ್ನ ಮಾಡಿದಳು. ಆದರೆ ನಾನು ಬಿಡಲಿಲ್ಲ. ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಏನು ಇಷ್ಟೊಂದು ಧೈರ್ಯ ಬಂದು ಬಿಟ್ಟಿದೆ ಅಂದಳು. ಇಷ್ಟೇ ಅಲ್ಲ, ಇನ್ನು ಮುಂದೆ ಇದೆ ಅಂತ ಹಾಗೆ ನನ್ನ ರೂಮಿಗೆ ಎಳೆದುಕೊಂಡು ಹೋದೆ. ಅರ್ಧ ಗಂಟೆಯ ನಂತರ ಇಬ್ಬರು ನಗುತ್ತಾ ಅಲ್ಲಿಂದ ಹೊರಗೆ ಬಂದೆವು. ನನ್ನ ಸಾಮರ್ಥ್ಯ ಮೇಲೆ ನನಗೆ ತುಂಬಾನೇ ಹೆಮ್ಮೆ ಬರುತ್ತಿತ್ತು. ಈ ಸ್ಟೋರಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರೀಲೇಬೇಡಿ.